Public ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವ್ಯ. ಸಾಮಾನ್ಯವಾಗಿ ನಾವೆಲ್ಲ ಸೀರಿಯಲ್ ನೋಡುವಾಗ ಆ ಸೀರಿಯಲ್ ಅಲ್ಲಿ ಬರುವಂತಹ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಅವರ ದೃಶ್ಯ ಬರಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ, ಅವರನ್ನ ಹೆಚ್ಚು ಇಷ್ಟಪಡ್ತೀವಿ. ಆದ್ರೆ ಸೀರಿಯಲ್ ಅಲ್ಲಿ ಒಂದು ಪೋಷಕ ಪಾತ್ರ ಯಾವಾಗ ಬರುತ್ತೆ ಅಂತ ಜನ ಕಾದು ಕೂತ್ಕೋತಾರೆ, ಅವರ ಪಾತ್ರಕ್ಕಾಗಿ ಹಂಬಲಿಸ್ತಾರೆ. ಅಂದ್ರೆ ಅಂಥದ್ದೊಂದು ಪಾತ್ರದ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ನಾನಿವತ್ತು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋ ಸಣ್ಣದೊಂದು ಸುಳಿವು ನಿಮಗೆ ಸಿಕ್ಕಿರತ್ತೆ. ಈ ಪಾತ್ರವನ್ನ ನೋಡಿದ್ರೆ ಅದೆಷ್ಟೋ ಮಂದಿ ನಮಗೂ ಕೂಡ ಇಂಥದ್ದೇ ಒಬ್ರು ತಾತ ಇರ್ಬೇಕಿತ್ತು, ನಮ್ಮನೇಲೂ ಕೂಡ ಇಂಥದ್ದೇ ಒಬ್ಬ ಅಜ್ಜ ಇರ್ಬೇಕಿತ್ತು, ಅಥವಾ ನನ್ನ ಅಜ್ಜ ಇದೇ ತರ ಮಾಡ್ತಾರಲ್ವಾ, ಅಥವಾ ನನ್ನ ಮಾವ ಇದೇ ತರ ಅಲ್ವಾ, ಅಥವಾ ನನಗೊಬ್ಬ ಇಂತಹ ಮಾವ ಇರ್ಬೇಕಲ್ವಾ ಅಂತ ಸಾಕಷ್ಟು ಜನ ಯೋಚನೆ ಮಾಡ್ತಾರೆ. ಸೊ ನಿಮಗೆ ಗೊತ್ತಾಗಿರತ್ತೆ ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂತ. shrirasthu shubhamasthu ಧಾರಾವಾಹಿಯ ದತ್ತ ಅವರು ನನ್ನ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ
Thank you.
Sir. ಎಲ್ರಿಗೂ ನಿಮ್ಮ ಹೆಸರೇ ಗೊತ್ತಿರೋ, ರಿಯಲ್ ಹೆಸರು ಗೊತ್ತಿಲ್ಲ. ಹೆಚ್ಚಿನವರು ದತ್ತ ಅವರು, ದತ್ತ ಅವರು ನಿಮ್ಮ ಕ್ಯಾರೆಕ್ಟರ್ ಮೂಲಕ. ನಿಮ್ಮ ಹೆಸರು ವೆಂಕಟರಾವ್ ಅವರು. ನಿಮ್ಮ ಪಾತ್ರವನ್ನ ಸಾಕಷ್ಟು ಪ್ರೀತಿಸುವ ಮಂದಿ ಇದ್ದಾರೆ. ನಾನು ಹೇಳ್ದೆ ಆಲ್ರೆಡಿ, ಆ ಒಂದು ಸೀರಿಯಲ್ ಅಲ್ಲಿ ಮೇನ್ ರೋಲ್ ಯಾರಿರುತ್ತೆ ಅವರನ್ನಷ್ಟೇ ಹೆಚ್ಚಿನ ಜನ ಇಷ್ಟಪಡ್ತಾರೆ. ಆದ್ರೆ ಪೋಷಕ ಪಾತ್ರವನ್ನ ಒಂದು ಸೀರಿಯಲ್ ಸ್ಟಾಪ್ ಆದ್ಮೇಲೆ ಮರ್ತು ಬಿಡ್ತಾರೆ. ಆದ್ರೆ ನಿಮ್ಮ ಪಾತ್ರ ಹಾಗಲ್ಲ, ಯಾವತ್ತೂ ಕೂಡ ನೆನಪಿರುವಂತಹ ಪಾತ್ರ, ನಾನು ಕೂಡ ತುಂಬಾ ಇಷ್ಟಪಡುವಂತಹ ಪಾತ್ರ ಅದು. ಯಾವಾಗ ನಿಮ್ ಸೀನ್ ಬರುತ್ತೆ ಅಂತ ನಾನು ಕೂಡ ವೇಟ್ ಮಾಡ್ತಾ ಕಾಯ್ತಾ ಇರ್ತೀನಿ. ಸೊ ಆ ಒಂದು ಪಾತ್ರ ನಿಮಗೆ ಹೇಗೆ ಅನ್ಸುತ್ತೆ ಅಂತ?
ಮೊಟ್ಟ ಮೊದಲಾಗಿ ನನ್ನ ಮೊದಲ ಧನ್ಯವಾದ ನಿಮಗೆ, ಏಕೆಂದರೆ ನನಗೆ ಅಷ್ಟೊಂದು ಇಷ್ಟ ಆಗಿದೆ ಅಂತ ನೀವು ಹೇಳಿರೋದ್ರಿಂದ First ನಿಮಗೆ, ಆನಂತರ ಖಂಡಿತ ನನ್ನ ಸಹೃದಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ.
ಯಾಕೆ sir? Thank you. Okay.
ಈ ಪಾತ್ರ ಹೇಗನ್ಸುತ್ತೆ ಅಂತ ಕೇಳಿದ್ರಿ, ಒಂದು ಪಾತ್ರ ಈ ಪರ್ಟಿಕ್ಯುಲರ್ಲಿ ಈ ಒಂದು ಪಾತ್ರದ ಬಗ್ಗೆ ಹೇಳೋದಾದರೆ ಇದೊಂದು ಅತಿ ಅದ್ಭುತವಾದ ಪಾತ್ರ. ಯಾಕೆ ಅದ್ಭುತ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅದರಲ್ಲಿರುವಂಥ ಒಂದು ಈ ವಾಸ್ನೆಸ್ ಅಂತ ಏನು ಹೇಳ್ತೀವಿ, ಅಂದರೆ ವಿಶಾಲತೆ ಅಂತ ಏನು ಹೇಳ್ತೀವಿ, ಸಮಾಜದ ಬಗ್ಗೆ, ಸಮಾಜದ ಆಗು ಹೋಗುಗಳ ಬಗ್ಗೆ ಒಂದು ಕ್ಷಕಿರಣ ಹಾಕುವಂಥ, ತೋರಿಸುವಂಥ ಒಂದು ಚಿತ್ರಣ ಇಲ್ಲಿ ನಡೆದಿದೆ ಅಂತ ನನಗನ್ಸುತ್ತೆ. ಓಕೆ, ಸಿಂಪಲ್ಲಾಗಿ ಹೇಳೋದಾದರೆ ಇಷ್ಟು. ಈಗ ನಮ್ಮ ಸೊಸೈಟಿನಲ್ಲಿ ಯಾರೇ ಆಗಲಿ ಸ್ವಲ್ಪ ವಯಸ್ಸಾಗೋಯ್ತು ಅಂತಂದರೆ ನಾವೇ ವಿಧಿಸ್ಕೊಂಡಂಥ ಒಂದು ಪರಿಧಿಯೊಳಗೆ ಇಷ್ಟರ ವಯಸ್ಸಿನೊಳಗೆ ಮದುವೆ ಆಗಬೇಕು, ಅದಾದಮೇಲೆ ಅದಕ್ಕೇನು ಮದುವೆ ಅಂತ ಯಾರೂ ಹೇಳೋದಿಲ್ಲ. ಅದು ಎಂಥದ್ರಿ ಅದು,
ಹೌದು, ಈ ವಯಸ್ಸಲ್ಲಿ ಬೇಕಿತ್ತ ಅದೆಲ್ಲ?
ಅವರೆಲ್ಲ ಒಟ್ಟಿಗೆ ಇದ್ದಾರಂತ ಏನು ಯಾಕ್ರೀ ಇರಬಾರ್ದ?
ನನ್ನ ಪ್ರಕಾರ ಒಂದು ಜೀವಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ತನ್ನ ಸುಖ ದುಃಖಗಳನ್ನು ಹಂಚ್ಕೊಳ್ಳೋದಕ್ಕೆ, ಕಷ್ಟ ನೋವುಗಳನ್ನು ಹಂಚ್ಕೊಳ್ಳೋದಕ್ಕೆ ಇನ್ನೊಂದು ಜೀವ ಬೇಕೇ ಬೇಕು. ಅದು ವಯಸ್ಸು ಅಂತ ಎಲ್ಲೂ ಯಾವತ್ತೂ ಯಾರೂ ನಿರ್ಬಂಧಿಸಿಲ್ಲ. ಪುರಾಣ ಇತಿಹಾಸಗಳಲ್ಲಿ ಕೂಡ ಯಾರೂ ಹೇಳಿಲ್ಲ ನೀನು ಇಷ್ಟೇ ವಯಸ್ಸಲ್ಲೇ ಮದುವೆ ಆಗಿಬಿಡು, ಅದಾದಮೇಲೆ ಮದುವೆ ಆಗಬೇಡ ಅಂತ ಎಲ್ಲೂ ಹೇಳಿಲ್ಲ. ಆಗು ಅಂತ ಹೇಳಿರ್ಬೋದು, ಬಟ್ ಅದಾದಮೇಲೆ ಆಗಬೇಡ ಅಂತ ಎಲ್ಲೂ ಹೇಳಿಲ್ಲ. ಹಾಗಿರುವಾಗ ಈಗ ನಮ್ಮ ಸಮಾಜದಲ್ಲಿ, ನಮ್ಮ ಜೀವನದಲ್ಲಿ, ಜೀವನ ಚಕ್ರದಲ್ಲಿ ಯಾವುದೇ ವಯಸ್ಸಿಗೂ ಸುಖ ಬರಬಹುದು, ಯಾವುದೇ ವಯಸ್ಸಿಗೂ ಕಷ್ಟ ಬರಬಹುದು, ಯಾವುದೇ ವಯಸ್ಸಿಗೂ ನೋವಾಗ್ಬೋದು. ಯಾವುದೇ ವ್ಯಕ್ತಿ ಯಾವಾಗ ಬೇಕಾದ್ರೂ ತನ್ನ ನೋವನ್ನು ಹಂಚ್ಕೊಳ್ಳೋದಕ್ಕೆ, ತನ್ನ ಸಂತೋಷನ ಹಂಚ್ಕೊಳ್ಳೋದಕ್ಕೆ ಇನ್ನೊಂದು ವ್ಯಕ್ತಿಯ ಜೊತೆ ಹಂಚ್ಕೊಳ್ಳೋದಕ್ಕೆ ತಪ್ಪೇನಿಲ್ಲ ಅಲ್ಲ. ಅಂಥದ್ರಲ್ಲಿ ಆ ಥರದ ಒಂದು ಸಂದರ್ಭ ಬಂದಾಗ ಹಾಗೆ ಎರಡು ವ್ಯಕ್ತಿಗಳನ್ನು ಜೋಡಿಸುವಂಥ ಕಾರ್ಯ ಮಾಡೋನು ಈ ದತ್ತ.
ಓಕೆ.
shrirasthu shubhamasthuನಲ್ಲಿ ಹಿರಿಯ ಜೀವಿಗಳು ಎರಡು ಇರುತ್ತೆ. ಆ ಎರಡು ಜೀವಕ್ಕೂ ಅವರದೇ ಆದ ಒಂದು ಕೆಲವೊಂದು ಕಾರ್ಯಗಳಿಂದ ದೂರ ದೂರ ಇರ್ತಾರೆ, ಅಥವಾ ಅವ್ರವ್ರಿಗೆ ಅವ್ರವ್ರದೇ ಆದ ನೋವಿರುತ್ತೆ, ಅವರು ಹಂಚ್ಕೋಬೇಕಾಗತ್ತೆ. ಆ ಥರದ ಒಂದು ಅವಕಾಶ ಇಲ್ಲಿ ಸಿಕ್ಕಿದಾಗ ಅವ್ರಿಗಿಂತ ಹೆಚ್ಚಾಗಿ ವಯಸ್ಸಾಗಿರೋ ನಾನು ಅವರ ದೃಷ್ಟಿಕೋನನ ನೋಡಿ ಅರ್ಥ ಮಾಡಿಕೊಂಡು ಅವರಿಬ್ಬರನ್ನ ಒಂದು ಮಾಡಿಸೋದ್ರಲ್ಲಿ ನಾನು ದತ್ತನ ಪಾತ್ರದಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ.
ಹೌದು ಸರ್, ನಿಮಗೆ ಈ ಪಾತ್ರ ಈ ಥರ ಒಂದು ರೋಲ್ ಇದೆ ಅಂತ ಬಂದಾಗ ತಕ್ಷಣ ಒಪ್ಕೊಂಡ್ರಾ ಅಥವಾ ಟೈಮ್ ತಗೊಂಡ್ರಾ ಹೇಗೆ?
ಇದರ ಕತೆ ನನಗೆ, ಇದರ ಮೂಲ ನನಗೆ ಗೊತ್ತಿದ್ದ ಹಾಗೆ ಯಾವುದೋ ಒಂದು ಮರಾಠಿ ಇದು ಬರ್ತಾ ಇದೆ ಹಾಗೆ ಅಂತಂದ್ಬಿಟ್ಟು ಹೇಳಿದ್ರು. ಅದರಲ್ಲಿ ಈ ಥರದ ಒಂದು ಇರುತ್ತೆ ಅಂತಂದರು. ಆಮೇಲೆ ನಾನು ಇದುವರೆಗೆ ಮಾಡಿದಂಥ ಪಾತ್ರಗಳಿಗಿಂತ ತೀರಾನೇ ವಿಭಿನ್ನ ಆಗಿತ್ತು.
ಓಕೆ.
ಅಂದರೆ ಇದು ಯೂಶುವಲಾಗಿ ಎಲ್ಲರೂ ಹೇಳೋ ಥರದ ವಿಭಿನ್ನತೆ ಅಲ್ಲ. ಹೌದು, ಈ ಕಥೆಯಲ್ಲೇ ವಿಭಿನ್ನತೆ ಇತ್ತು. ಹಾಗಾಗಿ ಇದು ಯಾತಕ್ಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಜೊತೆಗೆ ನನಗೊಂದು ರೀತಿ ಖುಷಿನೇ ಆಯಿತು. ಯಾಕೆ ಅಂತಂದರೆ, ಓ ಪರವಾಗಿಲ್ಲ, ಅಂತೂ ನನ್ನಂಥ ಒಬ್ಬ ಹಿರಿಯನ್ನೇ ಹಿಡ್ದಿದ್ದಾರಲ್ಲ ಅಂತ ಒಂದು ಖುಷಿನೂ ಆಯಿತು ನನಗೆ. ಹಾಗಾಗಿ ಒಂದಷ್ಟು ಅಫ್ಕೋರ್ಸ್ ಆ ಕಥೆಗಳ ಬಗ್ಗೆ ಒಂದಷ್ಟು ಚರ್ಚೆಗಳು, ಮಾತುಕತೆಗಳು ಆಗ್ತಾಯಿತ್ತು.
ನನಗೆ ತುಂಬ ಇಷ್ಟ ಆಯಿತು. ನನಗೆ ಇದು this become a challenging role ಅಂತ ನನಗೆ. ಸರಿ, ಯಾಕೆ ಮಾಡಬಾರ್ದು, ಮಾಡಿ ನೋಡೋಣ ಅಂತ ಅನ್ನಿಸ್ತು. ಅದೇನೋ ರೀ, ಹಾಕಿದ ಮೊದಲನೇ ಕಲ್ಲಿಗೆ ಹಣ್ಣೇ ಬಿದ್ದು ಬಿಡೋದ, ಏನು ಮಾಡೋದು ಅಂದರೆ ನೀವು ಹೇಳಿದಾಗೆ ಹೌದು, ಪ್ರೇಕ್ಷಕರು ತುಂಬ ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಆಮೇಲೆ ದೊಡ್ಡ ದೊಡ್ಡ ಬೇರೆ ಕ್ಯಾರೆಕ್ಟರ್ಗಳು, ಏನು ಯಾವಾಗಲೂ ಎಲ್ಲರೂ ನಿಮ್ಮ ಬಗ್ಗೆನೇ ಮಾತಾಡ್ತಾರೆ ಅಂತ ಅನ್ನೋಷ್ಟು ಇಷ್ಟಪಟ್ಟಿದ್ದಾರೆ ಅಂತಲೂ ಖುಷಿ ರೀ.
ಓಕೆ, ನಿಮ್ಮ ಎಕ್ಸ್ಪ್ರೆಷನ್ಸ್ ಇರುತ್ತಲ್ವಾ, ಅಥವಾ ಅಲ್ಲಿ ಕರೆಯೋದಿರ್ಬೋದು, ಸೋಗ್ಲಾಡಿ ಅಂತ ನೀವು ಕರೆಯೋದು, ಆ ಟೋನೇ ಒಂಥರ ಖುಷಿ ಕೊಡುತ್ತೆ, ಏನೋ ಒಂಥರ. ಇನ್ನು ಬಹುತೇಕರ ಪ್ರಶ್ನೆ ಏನಂತಂದ್ರೆ, ದತ್ತ ಅವರು ಸೀರಿಯಲಲ್ಲಿ ಮಾತ್ರ ಹಾಗೇನ, ಅಥವಾ ಇವರು ಹೆಚ್ಚಿನವ್ರು ಏನಂತಾರೆ ಅಂದ್ರೆ ಒಂದು ರೋಲ್ ಸಿಕ್ಮೇಲೆ ನನಗೇನು ತುಂಬ ಕಷ್ಟ ಆಗಿರಲಿಲ್ಲ, ನಾ ರಿಯಲ್ ಲೈಫಲ್ಲೂ ಸ್ವಲ್ಪ ಹಾಗೆ ಅದೇ ಥರ ಇದ್ದೀನಿ, ಆದ ಕಾರಣ ಆ ರೋಲ್ ನಂಗೆ ಕಷ್ಟ ಆಗಲಿಲ್ಲ ಅಂತ ಕೆಲವರೊಂದು ಹೇಳ್ತಾರೆ. ಸೊ ನೀವು ರಿಯಲ್ ಲೈಫಲ್ಲೂ ಅದೇ ಥರನಾ ಅಂತ, ಪಾತ್ರಕ್ಕೆ ತಕ್ಕ ಹಾಗೆ ಇದ್ದೀರಾ ಹೇಗೆ ಅಂತ?
ನಾನು ಆವಾಗಲೇ ನಿಮಗೆ ಒಂದು ಮಾತು ಹೇಳಿದೆ, ನಿಜ ಜೀವನನೇ ಬೇರೆ, ಸ್ಕ್ರೀನೇ ಬೇರೆ. ಹತ್ರ ಹತ್ರ ಎಲ್ಲರೂ ಬರಬಹುದೇನೋ, ಕೆಲವೊಂದಷ್ಟು ಘಟನೆಗಳು ಹಾಗಾಗಬಹುದೇನೋ, ಆದರೆ ಅದೇ ಪಾತ್ರಗಳು ಇಲ್ಲಿ ಮಾಡೋದಕ್ಕೆ ಸ್ವಲ್ಪ ಏರ್ಪೇರು ಇದ್ದೇ ಇರುತ್ತೆ, ಜೀವನದಲ್ಲಿ ಏರ್ಪೇರು ಇದ್ದೇ ಇರುತ್ತೆ.
ಹೌದು, ಖಂಡಿತ, ಹೌದು.
ಇಲ್ಲೂ ಆ ಥರ ಏನೋ ಮಾಡೋದಕ್ಕೆ ಹೋಗಿ ರಿಯಲ್ ಲೈಫಲ್ಲಿ ಮನೆಯಲ್ಲಿ ಬೈಸ್ಕೊಂಡು, ಫ್ರೆಂಡ್ಸ್ ಹತ್ರ ಬೈಸ್ಕೊಂಡಿದ್ದು ಉಂಟು. ಅದು ಏ ಒಳ್ಳೆ ಕೆಲಸ ಮಾಡಿದೆ ಅಂತ ಬೆನ್ನು ತಟ್ಟಿಸ್ಕೊಂಡಿದ್ದು ಎರಡೂ ಇದೆ. ಸೊ ಅದು ಎರಡು ಪಾತ್ರಗಳು ಅಂದರೆ ನಿಜ ಜೀವನ ಆ್ಯಂಡ್ ಸ್ಕ್ರೀನ್ ಜೀವನ. ನಿಮ್ಮ ಭಾಷೆಯಲ್ಲೇ ಪರಿಧಿನಲ್ಲೇ ಹೇಳೋದಾದರೆ real life and real life ವ್ಯತ್ಯಾಸ ಇದ್ದೇ ಇರುತ್ತೆ. ಅದು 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 ಅದೊಂದು ಖುಷಿ, ಇದು ಇದರದೇ ಆದ ಒಂದು ಖುಷಿ. ಬಟ್ ನನ್ನ ಜೀವನದ ಸಿದ್ಧಾಂತ ಏನು ಅಂದರೆ, ಖುಷಿ ಇದ್ದ ಖುಷಿ ಪಡೋದಷ್ಟೇ. See you enjoy. ಇಲ್ಲೂ ಬರ್ಬೋದು, ತೊಂದರೆ ತಾಪತ್ರೆಗಳು ಬರ್ತವೆ, ಬಂದಾಗ ನೋಡೋಣ, ಎದುರಿಸೋಣ, ಬಂದಾಗ ಎದುರಿಸೋದು ಅಷ್ಟೆ. ಬಟ್ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಕೂತಿರೋದು ಏನು ಬೇಕಾಗಿಲ್ಲ.
ಹೌದು, ಹೌದು.
ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರೆ, ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವಿತಃ. ಅಂದರೆ ಚಿತೆಗೂ ಚಿಂತೆಗೂ ಚಿ ಚಿಂತೆ, ಸೊ ಒಂದು ಸೊನ್ನೆ ಅಷ್ಟೇ ಡಿಫ್ರೆನ್ಸ್ ಅಂತೆ.
ಸೊನ್ನೆ ಮಾತ್ರ ವ್ಯತ್ಯಾಸ.
ಚಿತೆ ನಿರ್ಜೀವನ ಸುಟ್ಟರೆ ಚಿಂತೆ ಅನ್ನೋದು ಇಡೀ ಜೀವನ ಸುಡುತ್ತೆ.
ಜೀವಂತ ಸುಡ್ತಾ ಇರುತ್ತೆ. ಹೌದು,
ಸೊ ಅದು ನಾವು ಯಾಕೆ ನಮ್ಮನ್ನು ನಾವೇ ಸುಟ್ಕೋಬೇಕು ಬದುಕಿರೋವಾಗ?
ಹೌದು.
ಬದುಕೋಣ ಚೆನ್ನಾಗೆ.
ಇನ್ನು ನಿಮ್ಮ ಈ ಒಂದು ಅಭಿನಯ ಜರ್ನಿ ಸ್ಟಾರ್ಟ್ ಆಗಿದ್ದು ರಂಗಭೂಮಿಯಿಂದ. ನೀವು ಅವಾಗಲೇ ಹೇಳಿದ್ರಿ 1959ರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಅಂತ.
ಹೌದು ಹೌದು.
ಸೊ ಹೇಗೆ ಸ್ಟಾರ್ಟ್ ಆಯಿತು ನಿಮ್ಮ ಈ ಒಂದು ಜರ್ನಿ ಅಂತ?
ನಾನು ನ್ಯಾಷನಲ್ ಹೈಸ್ಕೂಲ್, ನ್ಯಾಷನಲ್ ಕಾಲೇಜಲ್ಲಿ ಓದಿದಂಥ ವಿದ್ಯಾರ್ಥಿ. ಬೆಂಗಳೂರಿನ national college, national high school, national college.
ಸ್ವಲ್ಪ ನ್ಯಾಷನಲ್ ಕಾಲೇಜ್ ಆ್ಯಂಡ್ ನ್ಯಾಷನಲ್ ಹೈಸ್ಕೂಲಲ್ಲಿ ಈ ಥರದ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿಗೆ, ಈ ಥರದ ಒಂದು ಕಾರ್ಯಕ್ರಮಗಳಿಗೆ ಸ್ವಲ್ಪ ಉತ್ತೇಜನ ಜಾಸ್ತಿ ಇತ್ತು. ಹಾಗಾಗಿ 59ರಲ್ಲಿ ದಿವಂಗತ BN Nani, BN Nani ಅಂತಂದರೆ ಸುಧಾ ಬೆಳವಾಡಿ, ಪ್ರಕಾಶ್ ಬೆಳವಾಡಿ ಅವರ ತಂದೆ, ಮೇಕಪ್ ನಾಣಿ ಅಂತಲೇ ಅಥವಾ ಗ್ರೀನ್ ರೂಮ್ ನಾಣಿ ಅಂತ ಅವರಿಗೆ ಅವರು, ಆಮೇಲೆ ಉಪಾಸನೆ ಸೀತಾರಾಮ್ ಅವರು, ಆಮೇಲೆ BR Jayaram ಅಂತಂದ್ಬಿಟ್ಟು, ಮಾಲೇರ್ ಪುಟ್ಟ ಅಂತಂದ್ಬಿಟ್ಟು ಸಂಸ್ಕಾರದಲ್ಲಿ ಪ್ರಥಮ ಬಾರಿಗೆ ಅವರು ಆ್ಯಕ್ಟ್ ಮಾಡಿದಾಗ ನ್ಯಾಷನಲ್ ಅವಾರ್ಡ್ ಸಿಕ್ಕಿತ್ತು ಅವರು.
ಓಕೆ.
ಸೊ ಅಂಥ ಅದ್ಭುತವಾದ ದೊಡ್ಡ ದೊಡ್ಡ ಕಲಾವಿದರನ್ನು ಇದ್ದಂಥ ನ್ಯಾಷನಲ್ ಕಾಲೇಜು. ನಾನು ಅವರಿಗೆ ಜೂನಿಯರು. ಹಾಗಾಗಿ ಅವ್ರು ನಾಟಕ ಆಡ್ತಿದ್ದಾಗ ಯಾವಾಗಲೂ ಒಂದು ಸಲ ನಾನು ನಾಟಕ ನೋಡೋಕ್ಕೂ ಹೋಗ್ತಾ ಇರಲಿಲ್ಲ, ನನಗಷ್ಟು ಅವಕಾಶಗಳು, ಸಮಯ ಇರ್ತಿರ್ಲಿಲ್ಲ. ಕಾಲೇಜಲ್ಲಿ ಯಾವುದೋ ಒಂದು ಕಾಂಪಿಟೇಷನ್ಸ್ ಟೈಮಲ್ಲಿ ಏ ಬಾರ ನೀನು ಸೇರ್ಕೋ ವೆಂಕಟರಾವ್ ಹಾಗೆ ಅಂತಂದರು, ಅದು ಸೇರಿಕೊಂಡೆ. ಆವತ್ತು ಸೇರಿದ್ದು ಇನ್ನೂ ಹಾಗೆ ಮುಂದುವರಿತಾ ಇದೆ.
ಜರ್ನಿ. ಓಕೆ.
ಸೊ ನಾಣಿ ನನ್ನ ಗುರು, ಪ್ರಥಮ ಗುರು. ಅಂಡ್ ಇವತ್ತಿಗೂ ಅವರು ಇಲ್ಲದೆ ಹೋದರೂ ಕೂಡ ಅವರ ಹೇಳಿದ ಒಂದು 4-5 ಮಾತುಗಳೇನೆ ನನ್ನ ಕಿವಿನಲ್ಲಿ ಇವತ್ತಿಗೂ ಇರುತ್ತೆ. ಅವ್ರು ಹೇಳಿದ್ರು, ಆ್ಯಕ್ಟಿಂಗ್ ಅಂತಂದರೆ ಏನೂ ಕಷ್ಟ ಇಲ್ಲ ಕಣೋ, ನನ್ನ ಹೆಸರು ವೆಂಕಟರಾವ್ ಆದರೂ ಅವರು ನನ್ನನ್ನು ಎಷ್ಟೋ ಅಭಿಮಾನದಿಂದ ಸಂಕಟರಾಯ ಅಂತಿದ್ದರು. ಏ ಸಂಕಟರಾಯ, ಆ್ಯಕ್ಟಿಂಗ್ ತುಂಬ ಸುಲಭ ಕಣೋ, ಆ ಪಾತ್ರ ನೀನಾಗಬೇಕಷ್ಟೇ ಅಂತ. ನೀವು ಆಮೇಲೆ ಟೈಮ್ ಸಿಕ್ಕಿದಾಗ ಯೋಚನೆ ಮಾಡಿ, ಸುಮ್ಮನೆ ನಾ ಪಾತ್ರ ನಾವು ಆಗಬೇಕು ಅಷ್ಟೇ, ನೀ ಪಾತ್ರ ನೀನು ಆಗಿಬಿಟ್ರೆ ತುಂಬ ಸುಲಭ ಆ್ಯಕ್ಟಿಂಗ್ ಅದು. ಅಯ್ಯೋ ಹೌದಾ ನಾಣಿ ಅಂತ ಅಲ್ಲಂದಿದ್ದಷ್ಟೇ, ಅಯ್ಯೋ ಹೌದಾ ನಾಣಿ ಅಂತ. ಅಯ್ಯೋ ಮುಂಡಿದ ಪಾತ್ರದ ಒಳಗೆ ಹೋಗೋದು ಅಂದರೆ ಏನು ಅನ್ನೋದು ಆಮೇಲೆ ಗ್ರ್ಯಾಜುಯಲಾಗಿ ಅರ್ಥವಾಗ್ತಾ ಬಂತು.
ಆಮೇಲೆ ಗೊತ್ತಾಗ್ತದೆ.
ಅದಕ್ಕೆ ಹೇಳ್ತಾರೆ ಪರಕಾಯ ಪ್ರವೇಶ ಅಂತಂದ್ಬಿಟ್ಟು ಒಂದು ಪದ ಇದೆ. ಅಂದರೆ ನಾವಲ್ಲದ ನಮ್ಮ ಒಂದು ಜೀವನದಲ್ಲಿ ನಾವು ಸೇರಿಕೊಂಡು ಮಾಡುವಂಥದ್ದು ಇದು. ನಾವು ಅಲ್ಲದ್ದು ಪಾತ್ರಗಳು, ನಾವಲ್ಲದ ಪಾತ್ರಗಳು, ನಾವು ಆ ಪಾತ್ರದೊಳಗೆ ಇರಬೇಕು. ಆ ಪಾತ್ರ ಏನು ಮಾಡಬಹುದು ಅನ್ನೋದನ್ನು ಕಲ್ಪನೆ ಬರಬೇಕು.
ಹೌದು.
ಆ ಕಲ್ಪನೆ ಬಂದಾಗ ಆಮೇಲೆ ನಂಗೆ ಸುಮಾರು ಸಲ ಅನಿಸುತ್ತೆ ಈ ಥರ ಮಾಡಿದಾಗ. ಯಾಕೆ ಅಂತಂದರೆ ಈ ಸ್ಕ್ರಿಪ್ಟ್ ಬರೆಯೋದು ಅನ್ನೋದು ಸ್ವಲ್ಪ ಡಿವಿಯೇಟ್ ಆಗಬಹುದೇನೋ ನಿಮ್ಮ ಪ್ರಶ್ನೆಗೆ.
ಇಲ್ಲ, ಮಾತಾಡಿ.
ಇದು ಈ ಥರ ಎಲ್ಲ ಡೈಲಾಗ್ಸ್ ಬರೀತಾರೆ ಅಂತ ಆ ಪಾತ್ರನ ಕಲ್ಪಿಸ್ಕೊಂಡು ಆ ಸಿಚುಯೇಷನ್ನಲ್ಲಿ ಬಹುಶಃ ನಾವು ಮಾತಾಡಿದ್ದು ಅವರು ಅದೇ ಬರೆದಿರ್ತಾರೆ, ಅವರೇನು ತುಂಬ ಭಿನ್ನವಾಗಿ ಬರೆದಿರೋಲ್ಲ. ಯಾಕೆಂದರೆ ಬರೆಯೋರು ಆ ಒಂದು ಮಟ್ಟದಲ್ಲೇ ಅವರು ಹೋಗಬೇಕಾಗತ್ತೆ, ಪರಕಾಯ ಅವರು ಪ್ರವೇಶ ಪಡಿಬೇಕಾಗತ್ತೆ.
ಇಮ್ಯಾಜಿನೇಷನ್ ಮಾಡ್ಕ. ಹೌದು ಹೌದು ಹೌದು
ಹಾಗಾಗಿ ಅಲ್ಲಿ ಎರಡು ಮ್ಯಾಚ್ ಆಗುತ್ತೆ.
ಹೌದು
ಅಂದರೆ ಒಂದು ಪಾತ್ರನ ಮಾಡಬೇಕು ಅಂತಂದರೆ ನಾವು ಆ ಪಾತ್ರದಲ್ಲಿ ಇಳಿಬೇಕಾಗತ್ತೆ.
ಹೌದು.
ಆ ಪಾತ್ರ ಇಳಿದಾಗ ನಮಗದು ಸುಲಭ ಆಗುತ್ತೆ. ಅದು ಯಾವುದೋ ಬೇರೆ ಅಥವಾ ನಾವೇನೋ ಹೇಳ್ತಾ ಇದ್ದೀವಿ, ನಾವೇನೋ ಕೊಟ್ಟಿರೋ ಸಂಭಾಷಣೆನ ನಾವು ಹೇಳಿ ಮುಗಿಸ್ಬೇಕು ಅನ್ನೋದಾದ್ರೆ ದಟ್ಸ್ ಸ್ವಲ್ಪ ಭಿನ್ನವಾಗಿ ಹೋಗುತ್ತೆ ಅದು ಅಷ್ಟೆ.
ಪಾತ್ರವೇ ನಾವಾಗೋದು ಸ್ವಲ್ಪ ಕಷ್ಟ.
ಅಷ್ಟೆ. ಸೊ 59ರಲ್ಲಿ ನನಗೆ ಆ ಥರದ ಒಂದು ನಾಟಕದ ಇದಾಯಿತು. ಆಮೇಲೆ ನನಗೆ ನನ್ನ ಜೊತೆ ಅದೇ ನನ್ನ ಸೀನಿಯರ್ ಕಲಾವಿದರು ಇರ್ಬೋದು ಅಥವಾ ನನ್ನ ಸಹ ಕಲಾವಿದರಾಗಿ ಉಪಾಸನೆ ಸೀತಾರಾಮ್ ಅವರು, CR ಸಿಂಹ ಅವರು,
ಶ್ರೀನಾಥ್ ಅವರು,
ಶ್ರೀನಾಥ್ ಅವರು. ಆಮೇಲೆ ನಾವೇ ನಮ್ಮದೇ ಆದಂಥ ಆವಾಗ ಆ ಕಾಲೇಜಲ್ಲಿದ್ದಾಗ ನ್ಯಾಷನಲ್ ಕಾಲೇಜ್ ಹಿಸ್ಟ್ರಿಯಾನಿಕ್ ಕ್ಲಬ್ ಅಂತ ಒಂದು ಮಾಡಿಕೊಂಡ್ವಿ. ಅದಕ್ಕೆ ದಿವಂಗತ ಪ್ರೊಫೆಸರ್ ಡಾಕ್ಟರ್ H Narasimhaiah ಅವರು ನಮ್ಮ ಕೃಪಾಪೋಷಿತ ಸಂಘ ನಮ್ಮದು ಅದು. ಏಕೆಂದರೆ ಅವರ ಆಶ್ರಯದಲ್ಲಿ ಅಬ್ಬಬ್ಬಬ್ಬ ಅದ್ಭುತವಾದ ಇದು ಅನುಭವ ಅಲ್ಲಿ. ಏಕೆಂದರೆ ಅವರಷ್ಟು ಓದಿಗೆ ಎಷ್ಟು ಮಹತ್ವ ಕೊಡ್ತಿದ್ರು, ಬೇರೆ ಆ್ಯಕ್ಟಿವಿಟೀಸ್ಗೂ ಹೆಚ್ಚನ್ನು ಅಷ್ಟೇ ಇದು ಕೊಡ್ತಿದ್ರು, ಪ್ರಾಶಸ್ತ್ಯ ಕೊಡ್ತಿದ್ರು. ಹಾಗಾಗಿ ನಾವು ನಮ್ಮ ಪಾಡಿಗೆ ನಾವು ನಾಟಕ ಆಡ್ತಿದ್ವಿ, ರಿಹರ್ಸಲ್ಸ್ ಮಾಡ್ತಿದ್ವಿ. ಅವರು ನಮಗೆ ಬಾದಾಮಿ ಹಾಲು ತರಿಸ್ಕೊಡ್ತಿದ್ರು, ಬಾದಾಮಿ ಬರ್ಫಿ ತರಿಸ್ಕೊಡ್ತಿದ್ರು. ನಾವು ಬಹುಶಃ ರಿಹರ್ಸಲ್ ಮಾಡೋದಕ್ಕಿಂತ ಹೆಚ್ಚಾಗಿ ಬಾದಾಮಿ ಹಾಲು ಸಿಗುತ್ತೆ ಅನ್ನೋದಕ್ಕೆ ಹೋಗ್ತಾ ಇದ್ವಿ.
ಅದಕ್ಕೆ ಕಾಯ್.
ರಮೇಶ್ ಭಟ್ ಖ್ಯಾತ ಕಲಾವಿದರು, ಅವ್ರದ್ದೇ ಆದ ಒಂದು ಬಾದಾಮಿ ಹಾಲು ಅಂಗಡಿ ಇಟ್ಕೊಂಡಿದ್ದರು ಆ ಕಾಲದಲ್ಲಿ, ಅಂದ ಕಾಲದಲ್ಲೇ. ಸೊ ಆ ಅಂಗಡಿ ಕಾಲೇಜ್ ಇದ್ರನ್ನಲ್ಲೇ ಇತ್ತು, ಅಲ್ಲಿಂದನೇ ಬಾದಾಮಿ ಹಾಲು ಸಪ್ಲೈ ಆಗೋದು. ಸೊ ಹಾಗಾಗಿ ನಾವು ರಮೇಶ್ ಭಟ್ಟನ್ನು ಇವತ್ತಿಗೂ ಮರೆಯಲ್ಲ. ಸೊ ಆ ನಾಟಕಗಳು ಕಾಲೇಜ್ ಹಿಸ್ಟ್ರಿಯಾನಿಕ್ ಕ್ಲಬ್ ಇತ್ತು. ಕಾಲೇಜ್ ಹಿಸ್ಟ್ರಿಯಾನಿಕ್ ಕ್ಲಬ್ ಆದಮೇಲೆ ಕಾಲೇಜಿಂದ ಹೊರಗಡೆ ಬಂದಮೇಲೆ ಒಂದಷ್ಟು ವರ್ಷಗಳು ನಡೀತು. ಅದಾದಮೇಲೆ ನಮ್ಮದೇ ಆದಂಥ ಒಂದು ತಂಡ, ಹವ್ಯಾಸಿ ರಂಗಭೂಮಿ ತಂಡ ಅಂತ ಕಟ್ಕೊಂಡ್ವಿ, ನಟರಂಗ ಅಂತಂದ್ಬಿಟ್ಟು. CR Simha, Lokesh, C Ashwath, ಆಮೇಲೆ ಶ್ರೀನಿವಾಸ್ ಜಿ ಕಪ್ಪಣ್ಣ ಅಂತ ಅಂದ್ಬಿಟ್ಟು ರಂಗಭೂಮಿ ಹೆಸರಾಂತ ಇವರು.
ಹೌದು ಹೌದು.
ಸೊ ನಾವೆಲ್ಲ ಸೇರಿ ಒಂದು ಹವ್ಯಾಸಿ ರಂಗಭೂಮಿನ ಕಟ್ಕೊಂಡ್ವಿ. ಇದು 1972ರಲ್ಲಿ.
72ರಿಂದ ಇನ್ನೂ ಹೀಗೆ ಮುಂದುವರ್ಕೊಂಡೇ ಬಂದಿದೆ. ಸೊ ಇವತ್ತು ಅದು 52 ವರ್ಷ ಆಯಿತು ರಂಗಭೂಮಿಗೆ. ಆಗಿನ ಕಾಲದಲ್ಲಿದ್ದಂಥ ಮತ್ತಷ್ಟು ಹವ್ಯಾಸಿ ರಂಗಭೂಮಿ ಕಲಾ ಗಂಗೋತ್ರಿ ಅಂತಿತ್ತು, ಸ್ಪಂದನ ಅಂತಿತ್ತು. ಸೊ ಇವರೆಲ್ಲ ನಮಗೆಲ್ಲ ಏನು ಅಂದರೆ ಆವಾಗ ಕೆಲಸದಲ್ಲಿದ್ದರೆ ಕೆಲಸ ಮುಗಿಸ್ಕೊಂಡು ರಿಹರ್ಸಲ್ ಮಾಡೋದು, ನಾಟಕಗಳು ಮಾಡೋದು. ಬಟ್ ಒಂದು ರೀ ಆವಾಗ ಒಂದು ಕಾಂಪಿಟೇಷನ್ ಇರ್ತಿತ್ತು. ಕಾಂಪಿಟೇಷನ್ ಅಂದರೆ ಅದ್ಭುತವಾದ ಒಂದು ಹೆಲ್ತಿ ಕಾಂಪಿಟೇಷನ್ ಅಂತ ಹೇಳ್ತೀವಲ್ಲ. ಅವರು ಆ ನಾಟಕ ಮಾಡಿದ್ರಂತೆ, ಇಷ್ಟು ಖರ್ಚು ಮಾಡಿದ್ರು, ನಾವು ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡಿ, ಇನ್ನೂ ಚೆನ್ನಾಗಿ ಮಾಡೋದು, ಅದು ನಮ್ಮ ಧ್ಯೇಯ ಆಗಿತ್ತು.
ಹೌದು ಹೌದು
ಅವ್ರು ಯಾರೋ ಮಾಡಿದ್ರು ಏನೋ ಮಾಡಿದ್ರು ಅವ್ರನ್ನ ತುಳಿಯೋಣ ಅನ್ನೋದು ಖಂಡಿತ ನಮ್ಮ ಯಾರ ಮನಸ್ಸಲ್ಲೂ ಬರ್ತಿರಲಿಲ್ಲ.
ಹೌದು. ಇವಾಗಿನಾಗೆ ಅವಾಗ ಕಮರ್ಷಿಯಲ್ ಥಿಂಕಿಂಗ್ ಜಾಸ್ತಿ ಇರಲಿಲ್ಲ.
ಹಾಂ, ಸತ್ಯವಾದ ಮಾತು ಹೇಳಿದ್ರಿ ನೀವು. ಇದು ಹೇಳ್ತಾರೆ hit it on the nail ಅಂತಾರಲ್ಲ, ಹೆಡ್ ಅಂತಾರಲ್ಲ, ನೀವು ಆ ಮಾತು ಹೇಳಿದ್ರಿ. ಆ ಕಾಲದಲ್ಲಿ ಯಾವುದೂ ಒಂದು ಕಮರ್ಷಿಯಲ್ ಆಗೇ ಇರಲಿಲ್ಲ. ನಾವು ತಿಳ್ಕೋಬೇಕು, ನಾವು ಇನ್ನೂ ಹೆಚ್ಚು ಮುಂದುವರಿಬೇಕು, ನಮಗೆ ಹೆಚ್ಚು ಹೆಚ್ಚು ಒಂದು ಖುಷಿ. ನಮ್ಮ ಧ್ಯೇಯ ಇದ್ದಿದ್ದೇ ನಟರಂಗ ಹುಟ್ಟಾಕಿದ್ದು ಖುಷಿಗೆ ನಾಟಕ ಆಡುವಂಥ ಸಂಸ್ಥೆ ಅಂತ. ಸೊ ಆಗ ಇದ್ದಂಥ ಹೆಚ್ಚು ಕಮ್ಮಿ ಎಲ್ಲ ಸಂಸ್ಥೆಗಳು ಖುಷಿಗೆ ಅಂತಲೇ ನಾಟಕ ಆಡ್ತಿದ್ವಿ. ಹೀಗಾಗಿ ಎಂಥೆಂಥ ಅದ್ಭುತವಾದ ನಾಟಕಗಳನ್ನೆಲ್ಲ ಆಡ್ವಿ. ಶೇಕ್ಸ್ಪಿಯರ್ ನಾಟಕಗಳನ್ನೆಲ್ಲ ಕನ್ನಡೀಕರಿಸಿ ಇದು ಮಾಡಿದ್ವಿ. KS Nisar Ahmed ಅವರು ಟ್ರಾನ್ಸ್ಲೇಟ್ ಮಾಡಿದ್ರು. ಮಿಡ್ ಸಮ್ಮರ್ ನೈಟ್ಸ್ ಡ್ರೀಮ್ ಮಾಡಿದ್ರು, ಓಥೆಲೋ ಮಾಡಿದ್ರು. ಆಮೇಲೆ ಇವರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಕಾಕನಕೋಟೆ ನಮ್ಮ ಮೊಟ್ಟ ಮೊದಲ ಮೇಜರ್ ನಾಟಕ ಆವಾಗ ತೊಗ್ಲಕ್ಕಾಡಿದ್ವಿ. ಅಯ್ಯೋ, ತುಂಬ ತುಂಬ ಖುಷಿ ಕೊಟ್ಟಂಥ ಆ ನಾಟಕಗಳು ಆಡಿದ್ವಿ. ಆ ನಾಟಕ ಆಡ್ತಿದ್ದಾಗೆ ಯಾರೋ ಏನೋ ಸ್ಟೇಜ್ ಮೇಲೆ ನೋಡಿದ್ರು, ಇದು ಮಾಡಿದ್ರು, ಅವ್ರಿಗೊಂದು ಕರೀರಿ ಅವ್ರನ್ನ ನೋಡ್ಸೋಣ ಅಂತಂದರು. ಹೀಗಾಗಿ ಸ್ಕ್ರೀನ್ ಕಡೆ ಸ್ವಲ್ಪ.
ಓಕೆ. ಇವಾಗ ನೀವು ಹೇಳಿದ್ರಿ ನಿಮ್ಮ ಜರ್ನಿ 1959ರಲ್ಲಿ ಸ್ಟಾರ್ಟ್ ಆಯಿತು. ರಂಗಭೂಮಿಯಲ್ಲೆಲ್ಲ ಯಾವ ಥರ ಎಷ್ಟು ಒಂದು ಪಾತ್ರಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇತ್ತು, ಯಾವ ಥರ ತಯಾರಿಗಳಾಗ್ತಾ ಇತ್ತು. ಇವತ್ತಿನ ಈ ಸೀರಿಯಲ್ಗಳನ್ನೆಲ್ಲ ನೋಡಿದಾಗ ನಿಮ್ಗೆ ಯಾವ ರೀತಿ ವ್ಯತ್ಯಾಸ ಕಾಣ್ತಾ ಇದೆ ಅಂತ?
ಅಯ್ಯೋ, ಬಹಳ ವ್ಯತ್ಯಾಸ ಇದ್ದೇ ಇರುತ್ತಲ್ವ.
ಖಂಡಿತ.
ಏಕೆ ಅಂತಂದರೆ 3 ತಿಂಗಳಿಗೆ 6 ತಿಂಗಳಿಗೆ ಆಡಬಹುದಾದಂಥ ಒಂದು ನಾಟಕನ ನೀವು ಪ್ರತಿ ದಿವಸ, ಅದು ಈ ಚಾನೆಲ್ಗಳು ಶುರುವಾದಾಗ ಡೈಲಿ ಸೋಪ್ ಅನ್ನೋದೇ ಇರ್ತಿರ್ಲಿಲ್ಲ. ಅಲ್ಲೂ ವಾರಕ್ಕೆ ಒಂದು ದಿವಸ ಮಾತ್ರ ಒಂದು ಇದಕ್ಕೆ ಸ್ಲಾಟ್ ಕೊಡ್ತಾಯಿದ್ರು.
ಹೌದು ಹೌದು ಹೌದು.
ಸೊ ಆವಾಗ ಒಂದಷ್ಟು ಟೈಮ್ ಇತ್ತು. ಈವಾಗ ಈ ಡೈಲಿ ಸೋಪ್ ಅನ್ನೋದು ಬಂದು ರೆಗ್ಯುಲರ್ ಫ್ಯಾಕ್ಟ್ರಿ ರೀ ಇದು ಅಷ್ಟೇ. ಸೊ ಫ್ಯಾಕ್ಟ್ರೀಲಿ ಏನು ಅಂದರೆ ನೀವು ಎಷ್ಟು ದುಡಿತೀರೋ ನಿಮ್ಮ ಸಾಮರ್ಥ್ಯ ಎಷ್ಟಿದೆಯೋ ಅದ್ರ ಮೇಲೆ ಹೋಗುತ್ತೆ ಅಷ್ಟೆ.
ಹೌದು.
ನೀವು ಬೇಗ ಕಲಿತು ಬೇಗ ಹೇಳ್ತೀರ ಅಂದರೆ ಓ ಬೇಗ ಬೇಗ ಬೇಕಾದಷ್ಟು ಸೀರಿಯಲ್ಗಳು ಬರುತ್ತೆ. ಇಲ್ಲ ಇಲ್ಲಪ್ಪ ಸ್ವಲ್ಪ ನಾನು ನಿಧಾನ, ಸ್ವಲ್ಪ ವಿಶ್ರಾಮ ತಗೊಂಡು ಬರ್ತೀನಿ ಅಂದರೆ ನಿಧಾನವಾಗಿ ಕುಂಟ್ಕೊಂಡು ಹೋಗ್ಬೋದು ಅದು.
ಓಕೆ, ವೇಗದ ಮೇಲೆ.
ಹೌದು. ವೇಗದ ಮೇಲೆ ಹೋಗೋದ್ರಿಂದ ಕೆಲವೊಂದು ದುಷ್ಪರಿಣಾಮಗಳು ಆಗತ್ತೆ.
ಅಪಘಾತಗಳೆಲ್ಲ ಜಾಸ್ತಿ ಆಗುತ್ತೆ.
ಹೌದು ಹೌದು ಹೌದು. ಏಕೆಂದರೆ ನಿಮ್ಮಲ್ಲಿ ಇರಬಹುದಾದಂಥ ಒಂದು ನಿಜವಾದ ಟ್ಯಾಲೆಂಟ್ ಏನಿದೆ, ಬಹುಶಃ ಅದಕ್ಕೆ ಅವಕಾಶ ಸಿಗದೇ ಹೋಗಬಹುದು, ಸಿಗದೇ ಹೋಗ್ಬೋದು, ಅದಕ್ಕೆ ಅವಕಾಶನೇ ಸಿಗಲ್ಲ.
ಹೌದು, ಸ್ಪೀಡಲ್ಲಿ ಕೊಚ್ಚಿ ಹೋಗ್ಬಿಡತ್ತೆ ಅಂತ. ಹೌದು.
ಅಯ್ಯೋ ಅಷ್ಟೆಲ್ಲ ಜಾಸ್ತಿ ಬೇಡ ಸರ್ ಅಂತ ಅನ್ಬೋದು, ಇಲ್ಲ ಏ ಬೇಡಪ್ಪ ಅನ್ಬೋದು ಅವರು ಆರ್ಟಿಸ್ಟ್ಗಳನ್ನು ನೋಡಿಕೊಂಡು. ಬಟ್ ಹಾಗಂದಾಗ ನಿಮ್ಮಲ್ಲಿರೋದನ್ನು ಏನೂ ನೀವು ಹೊರಗೆ ಹಾಕೋದಕ್ಕಾಗೋದಿಲ್ಲ.
ಓಕೆ. ಇವಾಗ ಶೂಟಿಂಗ್ ಸೆಟ್ಟಲ್ಲಿ ಹಿರಿಯ ಕಲಾವಿದೆ ಸುಧಾರಾಣಿ ಅವರಿದ್ದಾರೆ, ಅಜಿತ್ ಹಂದೆ ಅವರಿದ್ದಾರೆ. ಈ ಹಿಂದೆ ಮುಕ್ತ ಸೀರಿಯಲಲ್ಲಿ ಸ್ವಾಮೀಜಿ ರೋಲ್ ಮಾಡಿದ್ರು.
ಹೌದು ಹೌದು.
ಸೊ ಅವ್ರ ಜೊತೆ ಎಲ್ಲ ಹೇಗಿದೆ ಅಭಿನಯಿಸೋದು, ಯಾವ ಥರ ಅನ್ಸುತ್ತೆ ಸರ್?
ಒಂದು ಫ್ಯಾಮಿಲಿನಲ್ಲಿ ನಿಮ್ಮ ದೊಡ್ಡಪ್ಪನ ಜೊತೆಯಲ್ಲಿ, ನಿಮ್ಮ ಸೋದರ ಮಾವನ ಜೊತೆಯಲ್ಲಿ, ಚಿಕ್ಕಪ್ಪನ ಮಗನ ಜೊತೆಯಲ್ಲಿ ಹಾಗಿರುತ್ತೆ, ಅದು ಖುಷಿ ಇರುತ್ತೆ.
ಓಕೆ, ಸೊ ಫ್ಯಾಮಿಲಿ ಥರನೇ.
ಜಗಳ ಆಡಲ್ವ? ಆಡ್ತೀವಿ, ದೇವರಾಣೆ ಆಡ್ತೀವಿ.
ಖಂಡಿತ ಆಡ್ತಾರೆ. ಹೌದು.
ವಾಗ್ಯುದ್ಧ ನಡೆಯುತ್ತೆ, ವಾಗ್ವಾದ ಅಲ್ಲ, ವಾಗ್ಯುದ್ಧನೇ ನಡೆಯುತ್ತೆ. ಬಟ್ ಅದು ಎಸ್, ಬಹುಶಃ ಅವರವರ ಒಂದು ಅನುಭವಕ್ಕೆ ತಕ್ಕ ಹಾಗೆ ಅವರು ಇವ್ರಿಗೆ ಹೇಳ್ಬೋದು, ಇವರು ಅವ್ರಿಗೆ ಹೇಳ್ಬೋದು, ಆ ಥರದ್ದೆಲ್ಲ ಒಂದು ಮಾತುಕತೆಗಳು ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಇವಾಗ ನಿಮ್ಮ ಹತ್ರ ಅವ್ರು ಯಾವುದಾದ್ರೂ ಸಲಹೆ ಆ ಥರ ಕೇಳೋದು ಅದೆಲ್ಲ ಮಾಡ್ತಾರೆ ಯಾವುದಾದ್ರೂ ಈ ಥರ ಸಿಚುವೇಶನ್ ಒಂದು ದೃಶ್ಯ ಬಂತು?
ನಾನು ಹೇಳಿದ್ನಲ್ಲ ಈಗ ತಾನೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಬಟ್ ಅವರೂ ಸಹ ಹಿರಿಯ ಕಲಾವಿದರಾಗಿರೋದ್ರಿಂದ, ಅವರು ಸಾಕಷ್ಟು ಅನುಭವ ಇರೋದ್ರಿಂದ ಏನು ಅಂಥ ಪರಿಸ್ಥಿತಿ ಏನು ಬರಲ್ಲ. ಬಂದಾಗ ಯಾವುದೇ ಸಂಕೋಚ ಇಲ್ಲದೆ ಖಂಡಿತ ಇದು ಮಾಡ್ತಾರೆ. ನಮ್ಮಲ್ಲಿ ಹೃದಯ ವೈಶಾಲ್ಯತೆ ಅನ್ನೋದು ಸ್ವಲ್ಪ ಕ್ಷಮಿಸಬೇಕು, ಹಿರಿಯ ಕಲಾವಿದರಲ್ಲಿ ತುಂಬ ಇದೆ, ನಮ್ಮಲ್ಲಿದೆ. ಏನಾದ್ರು ಗೊತ್ತಾಗದೆ ಹೋದರೆ ಅಥವಾ ಏನಾದ್ರು ತಿಳ್ಕೋಬೇಕು ಅಂತ ಅನಿಸಿದ್ರೆ ಅಥವಾ ಏನಾದ್ರು ಕಷ್ಟ ಆಯಿತು, ಪ್ರಾಬ್ಲಮ್ ಆಯಿತು ಅಂತಂದರೆ ಶೇರ್ ಮಾಡ್ಕೊಳ್ಳೋ ಅಂಥ ಒಂದು ಕೆಲಸ ನಡೀತಾ ಇರುತ್ತೆ, ಅದು ಅವ್ಯಾಹತವಾಗಿ ನಡೀತಾ ಇರುತ್ತೆ ಅದು.
ಹೌದು
ಅಂಡ್ ನಡೀಲೂ ಬೇಕು ಕೂಡ.
ಹೌದು
ಅದೇ ನಡೆದಾಗಲೇ ಒಂದು ಖುಷಿ ಜಾಸ್ತಿ ಅದು.
ಹೌದು
ಏ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ವಿ, ಸ್ವಲ್ಪ ಕಮ್ಮಿ ಹಾಕಬೇಕು, ಹಾಗಾದ್ರೆ ನೀರು ಹಾಕಲ್ಲ ಅಂತ ಹೇಳೋಷ್ಟು ಅಂದರೆ ಕೊನೆಗೆ at the end of the day product ಚೆನ್ನಾಗಿ ಬರಬೇಕಷ್ಟೆ.
ಹೌದು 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 ಹೌದು
ನಾವು ಬಾಯಿಗೆ ಇಟ್ಕೊಂಡಾಗ ರುಚಿ ಅನ್ನಿಸ್ಬೇಕದು ಅಷ್ಟೆ.
ಹೌದು ಹೌದು. ಯಾವಾಗ ನಾವು ಕಲಿಯೋದು ಸ್ಟಾಪ್ ಆಗುತ್ತೆ ಅಥವಾ ನಂಗೆಲ್ಲ ಗೊತ್ತು ಅಂದ್ಕೊಳ್ತೀವೋ ಅಲ್ಲಿಗೆ ನಮ್ಮದು ಬೆಳವಣಿಗೆ ಕೂಡ ಅಲ್ಲಿಗೆ ಇದಾಗ.
ಅದ್ಭುತವಾದ ಒಂದು ಮಾತು ಹೇಳಿದ್ರಿ ನೀವು. ನನಗೆ ನನ್ನ ಕಾಲೇಜ್ ಡೇಸನ್ನ ನೆನಪು ತರಿಸ್ತು ನಿಮ್ಮ ಒಂದು ಮಾತು. ಈ ಒಂದು ಮಾತು ಏನು ಅಂದರೆ, ಮನುಷ್ಯ ತನ್ನ ಬೆನ್ನನ್ನು ತಾನು ತಟ್ಟಿಕೊಂಡ ದಿವಸದಿಂದ ಅವನ ಅವನತಿ ಪ್ರಾರಂಭ ಆಗುತ್ತದೆ ಅಂತ.
ನಿಜ, ಖಂಡಿತ, ಹೌದು ಹೌದು.
ಇದು ನಮಗೆ ನನ್ನ BSc ಕ್ಲಾಸಲ್ಲಿ ಟ್ರಾನ್ಸ್ಲೇಷನ್ಗೆ ಒಂದು ಸೆಂಟೆನ್ಸ್ ಇದ್ದಿದ್ದು ಇದು. ಮನುಷ್ಯ ತನ್ನ ಬೆನ್ನನ್ನು ತಾನು ತಟ್ಟಿಕೊಂಡ ದಿವಸದಿಂದ ಅವನ ಅವನತಿ ಪ್ರಾರಂಭ ಆಗುತ್ತದೆ. ಅಂದರೆ ತಾನು ರೀಚ್ ಆಗೋಯ್ತು, ಆ ಮಟ್ಟ ಮುಟ್ಟಿಬಿಟ್ಟಿದ್ದೀನಿ, ಇನ್ನು ಮುಂದೆ ಕಲಿಬೇಕಾದ್ದೇನೂ ಇಲ್ಲ, ತಿಳ್ಕೋಬೇಕಾದ್ದೇನೂ ಇಲ್ಲ ಅಂತಂದಾಗ ಅವನಿಗೆ ಏನು ಮಾಡೋಕ್ಕೆ ಸಾಧ್ಯ? ಸ್ಟ್ಯಾಗ್ನೆಂಟ್ ಆಗ್ತಾನಲ್ವ,
ಹೌದು ಹೌದು, ನಿಜ,
ಹೇಗೆ ಮುಂದುವರಿಯೋಕ್ಕೆ ಸಾಧ್ಯ?
ಹೌದು.
ಸೊ ಅದಕ್ಕೆ ಯಾವತ್ತೂ ತನ್ನ ಅದು ಆಗಬಾರ್ದು. Self appreciation is as bad as self depreciation also. ನಮ್ಮ ಬಗ್ಗೆ ನಾವು ಕೀಳರಿಮೆನ ಪಟ್ಕೋಬಾರ್ದು ಅಥವಾ ತೀರಾ ನಮ್ಮನ್ನು ನಾವು ಹೊಗಳ್ಕೊಳ್ಳಬಾರ್ದು.
ಓವರ್ ಕಾನ್ಫಿಡೆನ್ಸ್ ಕೂಡ ಅತಿ ಅದು ಒಳ್ಳೆಯದು.
ಖಂಡಿತ ತಪ್ಪಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.